ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನನ್ನು ನಂಬಿ ಬಂದ ಭಕ್ತರಿಗೆ, ನನ್ನನ್ನು ನಂಬಿದವರಿಗೆ ನಾನು ಸದಾ ನಿಮ್ಮನ್ನು ಕಾಪಾಡುತ್ತೇನೆ ಅನ್ನುವ ಏಕೈಕ ದೈವ ಅದು ಕೊರಗಜ್ಜ ದೈವ. ನೋಡಿ, ನಿಮಗೇನಾದರೂ ವಸ್ತುಗಳು ಕಳೆದೋಗಿದ್ರೆ, ಬಂಗಾರ ಕಳೆದೋಗಿದ್ರೆ, ಹಣ ಕಳೆದೋಗಿದ್ರೆ, ದುಡ್ಡು ಕಳೆದೋಗಿದ್ರೆ, ಆಸ್ತಿ ವಿಚಾರದಲ್ಲಿ ಸಮಸ್ಯೆ ಇದ್ದರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಸಾಲಬಾಧೆ ರಿಲೇಟೆಡ್ ಸಮಸ್ಯೆಗಳಿದ್ದರೆ, ಅಂದುಕೊಂಡಂಥ ಕೆಲಸಗಳು ಆಗ್ತಾ ಇಲ್ಲ ಅಂದರೆ ಈ ಕೊರಗಜ್ಜ ದೈವನಿಗೆ ಹರಕೆ ಹೊತ್ಕೊಳ್ಳಿ. ಹಾಂ, ಖಂಡಿತವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾರೆ ಈ ಕೊರಗಜ್ಜ ದೈವ. ಈ ಒಂದು ದೈವನಿಗೆ ಯಾರು ನಂಬಿ ಹರಕೆ ಹೊತ್ಕೊತಾರೋ, ಯಾರು ನಂಬಿ ಹೋಗ್ತಾರೋ, ಖಂಡಿತವಾಗ್ಲೂ ಕೊರಗಜ್ಜ ದೈವ ಸದಾ ಕಾಪಾಡೇ ಕಾಪಾಡ್ತಾನೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.